ಜಿಎಂ ಫಾರ್ಮ್ ಹೌಸ್ನಲ್ಲಿ ರೇವ್ ಪಾರ್ಟಿ ಪ್ರಕರಣ. ಅಸಲಿಗೆ ಮೊನ್ನೆ ನಡೆದ ರೇವ್ ಪಾರ್ಟಿ ಹೇಗಿತ್ತು ಗೊತ್ತಾ? ಪಾರ್ಟಿಯಲ್ಲಿ ಇದ್ದ ಮೋಜು ಮಸ್ತಿ ಏನು? ಹಣದ ಜೊತೆ ಖಾಲಿ ಕೈನಲ್ಲಿ ಬಂದವರಿಗೂ ಇತ್ತು ನಶೆ ಏರಿಸಿಕೊಳ್ಳೋ ಆಫರ್. ಸಿಸಿಬಿ ತನಿಖೆ ವೇಳೆ ಬಯಲಾಯಿತು ಪಾರ್ಟಿಯ ಮತ್ತಷ್ಟು ಸಂಗತಿ. ಸಿಸಿಬಿ ಇನ್ಸ್ಪೆಕ್ಟರ್ ಮಹಮ್ಮದ್ ಮುಕಾರಂರಿಂದ ದಾಖಲಾದ ಎಫ್ಐಆರ್ನಲ್ಲಿ ಏನಿದೆ ಗೊತ್ತಾ? ನಿಜಕ್ಕೂ ಅಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ದವರು ನೂರು ಜನರಷ್ಟೇನಾ? ಪಾರ್ಟಿಯಲ್ಲಿ ಸಿಕ್ಕ ಮಾದಕ ವಸ್ತುಗಳ ಪಟ್ಟಿ ಏನು? ಸಿಸಿಬಿ ಇನ್ಸ್ಪೆಕ್ಟರ್ ದಾಖಲಿಸಿದ ದೂರಿನಲ್ಲಿ ಹಲವು ಮಾಹಿತಿಗಳ ಉಲ್ಲೇಖ. ಪಾರ್ಟಿಯಲ್ಲಿ ಮತ್ತೇರಿಸಿಕೊಳ್ಳಲು ಖರ್ಚು ಮಾಡಿದ್ದು ಬರೋಬ್ಬರಿ ಐವತ್ತು ಲಕ್ಷ. ಡ್ರಗ್ಸ್ಗಾಗಿ ಪಾರ್ಟಿ ಒಳಗಡೆಯೇ ಸಿದ್ಧರಿದ್ದ ಪೆಡ್ಲರ್ಸ್. ಮೋಜು ಮಸ್ತಿನ ನಡುವೆ ಮಾರಾಟವಾಯಿತು ಡ್ರಗ್ಸ್. ಎಂಡಿಎಂಎ ಪಿಲ್ಸ್, ಹೈಡ್ರೋಗಾಂಜಾ, ಕೋಕೇನ್ ಸೇರಿ ಮಾದಕ ವಸ್ತುಗಳ ಮಾರಾಟ. ಪಾರ್ಟಿ ನಡುವೆಯೇ ಮಾದಕ ವಸ್ತು ಖರೀದಿ ಮಾಡಿ ಸೇವನೆ ಮಾಡಿರೋದು ಬೆಳಕಿಗೆ. ಪಾರ್ಟಿಯಲ್ಲಿ ಡ್ರಗ್ಸ್ ಮಾರಾಟ ಮಾಡುತ್ತಿದ್ದ ಸಿದ್ದಿಕ್, ರಣಧೀರ್ ರಾಜ್ ಭಾವಬಂಧನ. ವಾಸು ಬರ್ತ್ಡೇ ಪಾರ್ಟಿಗೆ ಬಂದವರ ಸಂಖ್ಯೆ ನೂರ ಐವತ್ತು. ಸಿಸಿಬಿ ದಾಳಿ ವೇಳೆ ಆ ಪತ್ತೆಯಾದವರು ಜೊತೆಗೆ ಪಾರ್ಟಿಗೆ ಬಂದವರ ಮಾಹಿತಿ ಸಂಗ್ರಹ. ಈ ವೇಳೆ ನೂರರಿಂದ ನೂರ ಐವತ್ತು ಮಂದಿ ಪಾರ್ಟಿಯಲ್ಲಿ ಭಾಗಿಯಾದ ಮಾಹಿತಿ. ಸದ್ಯ ದಾಳಿ ವೇಳೆ ಪತ್ತೆಯಾದವರ ಬಿಟ್ಟು ಉಳಿದವರ ಮಾಹಿತಿ ಸಂಗ್ರಹಕ್ಕೆ ಮುಂದಾಗಿದ್ದಾರೆ ಸಿಸಿಬಿ. ಶೀಘ್ರದಲ್ಲೇ ಶುರುವಾಗಲಿದೆ ಸಿಸಿಬಿ ಪರೇಡ್. ರೇವ್ ಪಾರ್ಟಿಯಲ್ಲಿ ಭಾಗಿಯಾಗದ್ದವರಿಗೆ ಶೀಘ್ರ ಸಿಸಿಬಿ ಬುಲಾವ್. ಆ ಬಳಿಕ ಅಧಿಕಾರಿಗಳ ಮುಂದೆ ಹಾಜರಾಗಲಿದ್ದಾರೆ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ಮಂದಿ. ನಶೆಯೇರಿಸಿಕೊಳ್ಳೋ ಆಸೆಯಲ್ಲಿ ಎಡವಟ್ಟಿ ಮಾಡಿಕೊಂಡವರಿಗೂ ಶಾಕ್. ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ಪ್ರತಿಯೊಬ್ಬರ ವಿಚಾರಣೆ ಮಾಡಿ ಹೇಳಿಕೆ ದಾಖಲಿಸಿಕೊಳ್ಳಲಿದ್ದಾರೆ ಸಿಸಿಬಿ.
ಯಶಸ್ಸು ವಿದ್ಯಾಕೇಂದ್ರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಲೈಟ್ ಇರೋ ಲೈಟ್ ಆಗಿ ದಯವಿಟ್ಟು ಎಲ್ಲ.
ಲೈಟ್ಗಳು ಹಾಕ್ರೆ.
ಆ ಮೊದಲೇ ಡಾರ್ಕ್ ಗ್ಲಾಸ್ ಇದೆ, ಏನು ಕಾಣಿಸಲ್ಲ ಒಳಗಡೆ.
ಒಂದ್ ನಿಮಿಷ ಇರೋಣ, ಆಯ್ತು.
Record.
ಒಂದ್ ಸೆಕೆಂಡ್ ತಗೊಳ್ರೋ ಬೇಗ, ಅಡ್ಡ ಹಾಕಿದೀನಿ ಏನ್ರಲ್ಲ ತಗೊಳ್ಳಿ.
Record.
ನಿಲ್ಸೋಣ, ಸ್ವಲ್ಪ ಇಳಿಸ್ಬಿಡೋಣ, ಆಯ್ತು.
ಲೈಟ್ ಹಾಕ್ರ, ಲೈಟ್ ಲೈಟ್ ಹಾಕ್ರೋ.
ಇಳಿಸ್ಬಿಡೋಣ.
Record, record.
ಸಾಕು ಬಿಡಿ ಸರ್. ಸರ್ ತೆಗೀರಿ.
ಸರಿ ರೀ.
ಸರ್ ಸೈಡ್ ಬನ್ನಿ ಸರ್. ಸರ್ ಸೈಡ್ ಬನ್ನಿ. ಕೈ ಕೈ ಬಿಡಿ, ಕೈ ಬಿಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.